2027 ಡಿಸೆಂಬರ್ 31ರವರೆಗೂ ಕರ್ನಾಟಕದಲ್ಲಿ ಆಗುವಂಥ ನೇಮಕಾತಿಗಳಿಗೆ 5 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್, ವಯೋಮಿತಿ ಸಡಿಲಿಕೆ ಮಾಡುವ ಚಿಂತನೆಯಲ್ಲಿದೆ ಸರ್ಕಾರ ಅಂತೇಳಿ ಇವತ್ತಿನ ನ್ಯೂಸ್ ಪೇಪರಲ್ಲಿ ಬಂದಿದೆ. ಸೊ ಬಹುಶಃ ಅದು ಆಗುತ್ತೆ ಕೂಡ. ಬಟ್ ವಿಷಯ ಏನಪ್ಪ ಅಂದರೆ, ಎಸ್, ಭಾಳಷ್ಟು ದಿನದ ಭಾಳಷ್ಟು ವಿದ್ಯಾರ್ಥಿಗಳ ಬೇಡಿಕೆ ಇತ್ತು, ಏಜ್ ರಿಲ್ಯಾಕ್ಸೇಷನ್ ಬೇಕಾಗಿತ್ತು. ಯಾಕಂದರೆ ಕೋವಿಡ್ ಟೈಮಲ್ಲಿ ಸರಿಯಾಗಿ ನೋಟಿಫಿಕೇಷನ್ ಆಗಿಲ್ಲ, ಅದಾದಮೇಲೆ ಈಗ ಒಳ ಮೀಸಲಾತಿ ವಿಚಾರವಾಗಿ ನೋಟಿಫಿಕೇಷನ್ಗಳಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಒಂದು ಏಜ್ ರಿಲ್ಯಾಕ್ಸೇಷನ್, ಈ ಒಂದು ವಯೋಮಿತಿ ಸಡಲಿಕೆದ ಭಾಳ ನ್ಯಾಯೋಚಿತವಾಗಿರುವಂಥದ್ದು, ತುಂಬ ಒಳ್ಳೆಯ ಕೆಲಸ. ಆದರೆ ನನಗೇನನ್ಸುತ್ತೆ, ಇಲ್ಲಿಗೆ ಮುಗಿಯಲ್ಲ. ಇದರಿಂದ ಇನ್ನಷ್ಟು ನೀವು ಅನ್ಎಂಪ್ಲಾಯ್ಮೆಂಟ್, ಇನ್ನಷ್ಟು ನೀವು ನಿರುದ್ಯೋಗ ಸಮಸ್ಯೆಯನ್ನು ಹುಟ್ಟಿ ಹಾಕ್ತೀರಾ ಅಂತ. ಹೆಂಗಂದರೆ, ಎಸ್, ನೀವು ಮುಂಚೆ ಏನು ಹೇಳಿದ್ರಿ, 2-3 ತಿಂಗಳಿಂದ ಏನು ಹೇಳಿದ್ರಿ, 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅಂತ ಹೇಳಿದ್ರಿ. ಓಕೆ, ಮತ್ತಷ್ಟು ವಿದ್ಯಾರ್ಥಿಗಳ ಬೇಡಿಕೆಗೆ ನೀವೇನು ಮಾಡಿದ್ರಿ, ಈಗ 5 ವರ್ಷ ಮಾಡಿದ್ರಿ, ಆಯಿತು. ಮತ್ತೆ ಇನ್ನೊಂದು 3 ತಿಂಗಳು ಬಿಟ್ಟು ಮತ್ತೆ ಹೆಚ್ಚಿಗೆ ಮಾಡಿದ್ರಿ. ಬರೀ ಏಜ್ ರಿಲ್ಯಾಕ್ಸೇಷನ್ ಮಾಡೋದ್ರಿಂದ ಉಪಯೋಗ ಇಲ್ಲ, ಆದಷ್ಟು ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗಾಗುತ್ತೆ. ಯಾಕಂದರೆ ಯಾರೋ ಒಬ್ಬ ಹುಡುಗ ಅಥವಾ ಯಾವುದೋ ಒಬ್ಬಳು ಹುಡುಗಿ ಆಯ್ತು ನಂದು ಏಜ್ ಮುಗೀತು ಇನ್ನು ಸಾಕ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಾರೆ, ಅವ್ರಿಗೆ ನೀವು ಮತ್ತೆ ಆಸೆ ಹಚ್ಚಿದ್ರಿ, ಇಲ್ಲ ಇಲ್ಲ ಮತ್ತೆ ಏಜ್ ಬಂದಿದೆ, ಇನ್ನೂ 1 ವರ್ಷ 2 ವರ್ಷ ಹೆಚ್ಚಿಗೆ ಬಂದಿದ್ದು ಬರೀರಿ ಅಂತ. ನೋಟಿಫಿಕೇಷನ್ಗಳಿಲ್ಲ ಅಂದ್ರೆ ಮತ್ತೆ ಇನ್ನೇನಾಗುತ್ತೆ, ನಿರುದ್ಯೋಗ ಹೆಚ್ಚಾಗುತ್ತಲ್ಲ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಇದೊಂದು ಸಣ್ಣ ರಿಲ್ಯಾಕ್ಸೇಷನ್ ಅಷ್ಟೇ, ಒಂದು ನಮ್ಮಲ್ಲಿರುವಂಥ ಒಂದು ಹತಾಶೆಗೆ ಒಂದು ಸಣ್ಣ ಸಮಾಧಾನಕರ ಬಹುಮಾನ ಅಷ್ಟೇ. ಇದರಿಂದ ಎಲ್ಲ ವಿದ್ಯಾರ್ಥಿಗಳು ಖುಷಿ ಪಡುವಂಥದ್ದು ಏನಿಲ್ಲ. ಮೇನ್ ಇಂಟೆನ್ಷನ್ ಏನಿದೆ ಅಂದರೆ, ಪ್ರಮುಖವಾದಂಥ ವಿಷಯ ಏನಿದೆ, ನೋಟಿಫಿಕೇಶನ್ಗಳಾಗಬೇಕು. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಸರ್ಕಾರ? ಹೈಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದ ಮೇಲೆ ಸರ್ಕಾರದ ನಿಲುವೇನು, ರಿಯಾಕ್ಷನ್ ಯಾಕೆ ಬರಲ್ಲ? ರಾಜ್ಯಪಾಲರು ಭಾಷಣ ಮಾಡಲ್ಲ ಅಂದ ತಕ್ಷಣ ಎಲ್ಲ ಮಂತ್ರಿಗಳು, MLAಗಳು ಎಲ್ಲರೂ ಮುಗಿಬೀಳ್ತೀರಿ, ಎಲ್ಲರೂ ಏನು ಮಾಡ್ತೀರಿ, ಅದಕ್ಕೆ ವಿರೋಧ ಮಾಡ್ತೀರಿ, ಎಲ್ಲಿಂದ ಬರ್ತದು? ಆದ್ರೆ ನೋಟಿಫಿಕೇಶನ್ ವಿಚಾರಗಳು ಬಂದಾಗ ಯಾರೊಬ್ಬರು ಮಾತಾಡಲ್ಲ. ಏನಿದು, ಸರ್ಕಾರದ ಪ್ರತಿಕ್ರಿಯೆನೇ ಇಲ್ಲ. ಇದು ನಡೆಯಲ್ಲ. ಏಜ್ ರಿಲ್ಯಾಕ್ಸೇಷನ್ ಕೊಟ್ಟ ತಕ್ಷಣ ಸ್ಟೂಡೆಂಟ್ಸ್ ಎಲ್ಲ ಸಮಾಧಾನ ಆಗ್ಬಿಡ್ತಾರೆ, ಮುಗೀತು ಕತೆ ಅನ್ಕೊಂಡ್ರೆ ಇಲ್ಲ. ಆದಷ್ಟು ಸಮಸ್ಯೆಯನ್ನು ಹುಟ್ಟಾಕತ್ತಿದು, ಇನ್ನಷ್ಟು ನಿರುದ್ಯೋಗ ಸಮಸ್ಯೆ ಹುಟ್ಟಾಗುತ್ತೆ. ಹೀಗಾಗಿ ಮುಖ್ಯವಾದ ವಿಷಯ ಏನಪ್ಪ ಅಂದ್ರೆ ನೋಟಿಫಿಕೇಶನ್ ಬರಬೇಕು. ಆ ನೋಟಿಫಿಕೇಶನ್ಗಳು ಆಗಲೇಬೇಕು. ಏನು ಭಯ ಇದೆ ಅಂದರೆ, ಈಗ ಮೇ ಜೂನಲ್ಲಿ ಈ ಒಂದು ಸ್ಥಳೀಯ ಸರ್ಕಾರದ ಚುನಾವಣೆ ಮಾಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಯಾಕಂದರೆ ಕೋರ್ಟ್ ಹೇಳಿದೆ ಮಾಡ್ರಿ ಅಂತ ಹೇಳಿದ್ದಾರೆ ಜೂನ್ ಒಳಗಡೆ. ಸೊ ಈಗ ಮತ್ತೆ ಅದಕ್ಕೆ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ನೀತಿ ಸಂಹಿತೆ ಉಲ್ಲಂಘನೆ ಬಂದ್ಬಿಡುತ್ತೆ. ಆದಷ್ಟು ಬೇಗ ಈಗ 50% ಮಾಡ್ತಿರೋ ಗೊತ್ತಿಲ್ಲ, 56 ಮಾಡ್ತಿರೋ ಗೊತ್ತಿಲ್ಲ, ಒಟ್ಟು ಬಗೆಹರಿಸ್ಕೊಳ್ಳಿ. ಸಮಸ್ಯೆ ಬಗೆಹರಿಸ್ಕೊಳ್ಳೋ ತಾಕತ್ತು ಸರ್ಕಾರ ಇದೆ, ನಮ್ಮ ಕೈಲಿ ಆಗಲ್ಲ ಅಂತ ದಯವಿಟ್ಟು ಅನ್ಬೇಡಿ. ಜನರಿಂದ ಆಯ್ಕೆಯಾದ ಸರ್ಕಾರ, ಈ ಸಂವಿಧಾನಿಕ ವ್ಯವಸ್ಥೆಯಲ್ಲಿ ನಮ್ಮಿಂದ ಆಯ್ಕೆಯಾದ ಜನನಾಯಕರಿಗೆ ಬಹಳಷ್ಟು ಅಧಿಕಾರ ಇರುತ್ತೆ, ಬಹಳಷ್ಟು ದಾರಿಗಳಿರ್ತವೆ, ಕಂಡುಕೊಳ್ಳಿ. ಅದೊಂದು ಪ್ರಯಾರಿಟಿ, ಅದೊಂದು ಪ್ರಮುಖ ಪ್ರಮುಖ ವಿಷಯ ಅಂತ ಕನ್ಸಿಡರ್ ಮಾಡಿ, ಅದನ್ನ ಸದ್ಯಕ್ಕೆ ಎಮರ್ಜೆನ್ಸಿ ಅಂತ ಕನ್ಸಿಡರ್ ಮಾಡಿ ನೇಮಕಾತಿಗಳು ಆಗಲೇಬೇಕು. ಆವಾಗ ಈ ಒಂದು ಏಜ್ ರಿಲ್ಯಾಕ್ಸೇಷನ್ಗೆ ಒಂದು ಏನಪ್ಪ ಅಂದರೆ ಅರ್ಥ ಬರುತ್ತೆ. ಆ ಏಜ್ ರಿಲ್ಯಾಕ್ಸೇಷನ್ಗೆ ಅರ್ಥ ಬರಬೇಕು ಅಂದರೆ ನೀವು ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಬೇಕು. 2027 ಡಿಸೆಂಬರ್ವರೆಗೂ ಯಾವ್ಯಾವ ಎಕ್ಸಾಮ್ ಬರಿತೀವೋ ಅಲ್ಲಿವರೆಗೂ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನೀವು ನೋಟಿಫಿಕೇಶನ್ ಮಾಡಲಿಲ್ಲ ಅಂದ್ರೆ ಏನು ತೊಗೊಂಡು ಏನು ಮಾಡೋದು ಹೇಳಿ? ಆದಷ್ಟು ಇನ್ನು ಭಾಳಷ್ಟು ಜನ ಸಫರ್ ಆಗ್ತಾರೆ. ಇನ್ನು ಈ ಕಾಯ್ಕೊಂಡು ಕುತ್ಕೊಳ್ಳೋದಿದೆಯಲ್ಲ, ಇದು ಭಾಳ ಭಾಳ ಹೊಲಸು ಜೀವನ. ಕಾಯ್ತಾ ಇರ್ತೀವಿ, ನೋಟಿಫಿಕೇಶನ್ ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತಾ, ಏನ್ರಿ ಇದು? ಅದರ ಉತ್ತರ ಕರ್ನಾಟಕದಲ್ಲಿ ಸರ್ಕಾರಿ ನೌಕರಿ, ಗೌರ್ಮೆಂಟ್ ನೌಕರಿ ಇಲ್ಲ ಅಂದ್ರೆ ಹೆಣ್ಣೆ ಕೊಡಲ್ಲ. ಪರಿಸ್ಥಿತಿ ಏನಿದೆ ನೋಡ್ರಿ. ನೀವು ರೈತರಿಗೆ ಹೆಣ್ಣು ಕೊಡಲ್ಲ, ಯಾರಿಗೂ ಕೊಡಲ್ಲ. ನಮ್ಗೆ ಸರ್ಕಾರಿ ನೌಕರಿ ಇದ್ದವನೇ ಬೇಕು ಅಂತಾರೆ. ನೀವು ನೋಡಿದ್ರೆ ನೋಟಿಫಿಕೇಶನ್ ಮಾಡಕ್ತಾ ಇರಲ್ಲ. ಸೊ ಎಲ್ಲವೂ ಬದಲಾಗಬೇಕು ಆದಷ್ಟು ಬೇಗ. ಸರ್ಕಾರ ಈಗ ಇರುವಂಥ ವಿಷಯ, ಮೇನ್ ವಿಷಯ ಏನಿದೆ, ಮುಖ್ಯವಾದಂಥ ವಿಷಯ ಏನಿದೆ, ನೋಟಿಫಿಕೇಶನ್. ಆ ಒಳ ಮೀಸಲಾತಿ ವಿಚಾರವನ್ನು ಬೇಗ ಬಗೆಹರಿಸಿ ನೋಟಿಫಿಕೇಶನ್ ಆಗಲಿ. ಈ ಒಂದು ಏಜ್ ರಿಲ್ಯಾಕ್ಸೇಷನ್ಗೆ ಎಲ್ಲ ವಿದ್ಯಾರ್ಥಿಗಳಿಂದ ಸ್ವಾಗತ ಇದೆ. ಅದರಲ್ಲಿ ಯಾವುದೇ ನೋ ಡೌಟ್, ಅದರಲ್ಲಿ ಯಾವುದೇ 1% ಡೌಟ್ ಇಲ್ಲ. ಆದರೆ ಅದು ಅರ್ಥಗರ್ಭಿತ ಆಗಬೇಕು ಅಂದರೆ ನೀವು ನೋಟಿಫಿಕೇಶನ್ಗಳು ಬಿಡಲೇಬೇಕು. Thank you.